ನ್ಯೂಸ್ 3ಗೆ ಸ್ವಾಗತ. ನಾನ್ ಶರ್ಮಿತಾ ಶೆಟ್ಟಿ. ಮಾಜಿ ಸಿಎಂ siddaramaiah ಮತ್ತೊಮ್ಮೆ ಸರ್ಕಾರದ ಶಕ್ತಿ ಕೇಂದ್ರವಾದ್ರ ಅನ್ನೋ ಅನುಮಾನ ಮೂಡ್ತಾ ಇದೆ. ನಾನಿಲ್ದೆ ಸರ್ಕಾರ ಇಲ್ಲ ಅನ್ನೋ ಸಂದೇಶವನ್ನ ಮಾಜಿ ಸಿಎಂ siddaramaiah ರವಾನೆ ಮಾಡಿದ್ದಾರೆ ಅಂತ ಗೊತ್ತಾಗಿದೆ. ಇದಕ್ಕೆಲ್ಲ ಕಾರಣ ಏನು ಅಂತಂದ್ರೆ, ಸಭೆಯಲ್ಲಿ siddaramaiah ಅವರು ರಾಜಗಾಂಭೀರ್ಯದಿಂದ ಕೂತ್ಕೊಂಡಿದ್ರು. ಎಲ್ಲಾ ಅಸಮಾಧಾನ ಮರೆತು ಕಾವೇರಿಗೆ ಬಂದಿದ್ರು ಸಿಎಂ hd kumaraswamy ಅವರು. ಇನ್ನು siddaramaiah ಕಾವೇರಿ ನಿವಾಸಕ್ಕೆ ಡಿಸಿಎಂ ಪರಮೇಶ್ವರ್ ಅವರು ಕೂಡ ಬಂದಿದ್ದಾರೆ. siddaramaiah ನಿವಾಸಕ್ಕೆ ಸಿಎಂ ಮತ್ತೆ ಡಿಕೆಶಿ ಪರಮೇಶ್ವರ್ ಇವರೆಲ್ಲರೂ ಕೂಡ ಬಂದಿದ್ದಾರೆ. ಅಂದ್ರೆ ಸರ್ಕಾರವನ್ನ ಹೇಗಾದ್ರೂ ಮಾಡಿ ಉಳಿಸ್ಕೊಳ್ಬೇಕು ಅನ್ನೋದೊಂದೇ ಈಗ ಈ ದೋಸ್ತಿಗಳಲ್ಲಿ ಇರುವಂತ ಮೇನ್ ಅಜೆಂಡಾ, ಒಂದು ಇಂಟೆನ್ಷನ್. ಹಂಗಾಗಿ ಈಗ siddaramaiah ಕೈಯಲ್ಲಿ ಹೇಗಾದ್ರೂ ಮಾಡಿ ಸರ್ಕಾರವನ್ನ ಉಳಿಸೋ ತಾಕತ್ ಇದೆ ಅನ್ನೋ ನಿಟ್ಟಿನಲ್ಲಿ ಇವರೆಲ್ಲರೂ ಹೋಗಿದ್ದಾರೆ. ಅದ್ರ ಪ್ರಕಾರನೇ ನಾನಿಲ್ದೆ ಸರ್ಕಾರ ಇಲ್ಲ ಅನ್ನೋ ಸಂದೇಶವನ್ನು ಕೂಡ ಈಗ ಮಾಜಿ ಸಿಎಂ siddaramaiah ಅವರು ರವಾನೆ ಮಾಡಿರೋದು. ಅದ್ರ ಜೊತೆಗೆ ಮಾಜಿ ಸಿಎಂ siddaramaiah ಅವರು ಮತ್ತೆ ಅಂದ್ರೆ ಅವರು ಕಾವೇರಿ ನಿವಾಸ ಈಗ ಸರ್ಕಾರದ ಶಕ್ತಿ ಕೇಂದ್ರವಾಗಿದೆ ಅಂತ ಹೇಳಲಾಗ್ತಿದೆ. ಅದಕ್ಕೆ ಕಾರಣ ಏನು ಅಂದ್ರೆ, ಈಗ ಎಲ್ಲಾ ಮುಖಂಡರು ಕೂಡ ದೌಡಾಯಿಸ್ತಾ ಇದ್ದಾರೆ siddaramaiah ಅವ್ರ ಮನೆಗೆ. ನಾವ್ ಈ ಫೋಟೋದಲ್ಲಿ ಕೂಡ ಗಮನಿಸಬಹುದು, ಡಿಸಿಎಂ ಪರಮೇಶ್ವರ್ ಅವರು ಇದ್ದಾರೆ, ಸಿಎಂ hd kumaraswamy ಅವರಿದ್ದಾರೆ, DK shivakumar ಅವರಿದ್ದಾರೆ. ನಿನ್ನೆಯಿಂದಲೂ ಕೂಡ DK shivakumar ಮತ್ತೆ siddaramaiah, ಪರಮೇಶ್ವರ್ ಮೂರು ಜನ, Dinesh Gundu Rao ಅವರು ಕೂಡ ಇದ್ರು. ಅವರು ಕೂಡ ಮೀಟಿಂಗ್ ಮೇಲೆ ಮೀಟಿಂಗ್ ಅನ್ನ ಮಾಡಿ ಹೇಗಾದ್ರೂ ಮಾಡಿ ಶತಾಯಗತಾಯ ಪ್ರಯತ್ನ ಪಟ್ಟು ಈ ಸರ್ಕಾರವನ್ನ ಉಳಿಸ್ಕೊಳ್ಬೇಕು, ಅದೇ ನಮ್ಮ ಮುಖ್ಯ ಉದ್ದೇಶ ಅಂತ ಮಾತುಕತೆಯನ್ನೆಲ್ಲ ಮಾಡಿದ್ರು. ಬಟ್ ಇವತ್ತು ಕೂಡ ಈ ಮಾತುಕತೆ ಮುಂದುವರಿತಾ ಇದೆ. ಬಟ್ ಇಲ್ಲಿ ಒಂದು ನಾವು ಗಮನಿಸಲೇಬೇಕು ಒಂದು ಪಾಯಿಂಟ್ ಅನ್ನ, ಅದೇನು ಅಂದ್ರೆ, ನಾನಿಲ್ಲದೆ ಸರ್ಕಾರ ಇಲ್ಲ ಅನ್ನೋ ಒಂದು ಸಂದೇಶವನ್ನ ಈ ಮುಖಾಂತರ ಮಾಜಿ ಸಿಎಂ siddaramaiah ರವಾನೆ ಮಾಡಿದ್ದಾರಾ ಅನ್ನೋದು. ಯಾಕಂದ್ರೆ ಈಗ ಎಲ್ಲ ಅಸಮಾಧಾನ ಮರೆತು ಕುಮಾರಸ್ವಾಮಿ ಅವರು ಕೂಡ siddaramaiah ಅವರನ್ನು ಹುಡ್ಕೊಂಡ್ ಬಂದಿದ್ದಾರೆ, ಹೆಂಗಾದ್ರೂ ಮಾಡಿ ಸರ್ಕಾರವನ್ನ ಉಳಿಸ್ಕೊಳ್ಳೇಬೇಕು ಅನ್ನೋ ನಿಟ್ಟಿನಲ್ಲಿ. siddaramaiah ಅವರು ಕೂಡ ಈ ಸಭೆಯಲ್ಲಿ ಅಂದ್ರೆ ಎಲ್ಲರೂ ಬಂದು ಮಾತುಕತೆ ಎಲ್ಲ ನಡೆಸ್ತಿದ್ದಾಗ ಒಂದ್ ರೀತಿ ರಾಜಗಾಂಭೀರ್ಯದಿಂದ ಆಸೀನರಾಗಿದ್ರು ಸಭೆಯಲ್ಲಿ ಅನ್ನೋ ಮಾಹಿತಿ ಕೂಡ ಸಿಕ್ಕಿದೆ. ಇನ್ನು ನಾನಿಲ್ಲದೆ ಸರ್ಕಾರ ಇಲ್ಲ ಅನ್ನೋ ಸಂದೇಶವನ್ನ ಸಾಕಷ್ಟು ಬಾರಿ siddaramaiah ಅವರು ಒಂದ್ ರೀತಿ ರವಾನೆ ಮಾಡಿದ್ರು. ರೀಸೆಂಟ್ ಆಗಿ ಅವ್ರು ಫಾರಿನ್ ಹೋದಾಗ್ಲೂ ಕೂಡ ಜಾರಕಿಹೊಳಿ ಬ್ರದರ್ಸ್ ಯಾವಾಗ ದಂಗೆ ಎದ್ರು ಆ ಟೈಮ್ನಲ್ಲೂ ಕೂಡ ಹೈಕಮಾಂಡ್ siddaramaiah ಅವ್ರ ಮೊರೆ ಹೋಗಿತ್ತು, ನೀವೇ ಏನಾದ್ರೂ ಮಾಡಿ ಸಮಾಧಾನ ಮಾಡ್ಬೇಕು ಜಾರಕಿಹೊಳಿ ಬ್ರದರ್ಸ್ನ ಅಂತ. ಸೊ ಫೋಟೋದಲ್ಲಿ ನಾವು ಗಮನಿಸ್ತಾ ಇದ್ದೀವಿ, ಇದು ಮಾಜಿ ಸಿಎಂ siddaramaiah ಅವರ ಕಾವೇರಿ ನಿವಾಸ. ಈ ಕಾವೇರಿ ನಿವಾಸದಲ್ಲಿ ಬಿಡುವಿಲ್ಲದೆ ಸಭೆ ಮೇಲೆ ಸಭೆ ನಡೀತಾ ಇದೆ, ಮುಖಂಡರೆಲ್ಲ ಅಲ್ಲಿಗೆ ದೌಡಾಯಿಸಿದ್ದಾರೆ. ಇನ್ನು ಮಾಜಿ ಸಿಎಂ siddaramaiah, ಡಿಸಿಎಂ ಪರಮೇಶ್ವರ್, ಹಾಗೇನೆ ಸಿಎಂ hd kumaraswamy ಅವರು, DK shivakumar ಅವರು ಎಲ್ಲರೂ ಕೂಡ ಇದ್ದಾರೆ. ಈ ಸಭೆಯಲ್ಲಿ ಹಾಗಾದ್ರೆ ಏನಾಯ್ತು, ಈ ಬಗ್ಗೆ ಮತ್ತಷ್ಟು ಇನ್ಫಾರ್ಮೇಶನ್ ಕೊಡ್ತಾರೆ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿರುವಂತಹ ನಮ್ಮ ರಿಪೋರ್ಟರ್ ಶ್ರೀನಿವಾಸ್ ಹಲ್ಕಟೆ. ಶ್ರೀನಿವಾಸ್, ನಿನ್ನೆಯಿಂದ ನಿರಂತರವಾಗಿ siddaramaiah ಅವರನ್ನ ನಾಯಕರು ಭೇಟಿ ಮಾಡ್ತಿದ್ದಾರೆ, ಸಭೆ ಮೇಲೆ ಸಭೆ ಮಾಡ್ತಿದ್ದಾರೆ. ಕಾವೇರಿ ನಿವಾಸ ಒಂದ್ ರೀತಿ ಈ ಅಳಿವು ಉಳಿವಿನ ಪ್ರಶ್ನೆ ಏನಿದೆ ಅದೊಂದು ತರ ಶಕ್ತಿ ಕೇಂದ್ರವಾಗಿ ಮಾರ್ಪಾಡಾಗಿದೆ ಈ ದೋಸ್ತಿ ಸರ್ಕಾರಕ್ಕೆ. ಸದ್ಯಕ್ಕೀಗ ಸಭೆಯಲ್ಲಿ ಏನಾದ್ರೂ ಮೀಟಿಂಗ್ ಅಂದ್ರೆ ಮೀಟಿಂಗ್ ಅಲ್ಲಿ ಏನೇನ್ ಆಗಿದೆ ಅಂತ ಹಿಡನ್ ಅಜೆಂಡಾ ಗೊತ್ತಾಗಿದ್ಯಾ, ಒಳಗಡೆ ಏನೆಲ್ಲ ಚರ್ಚೆ ಆಗಿದೆ ಅಂತ?
ಕೆಲವೊಂದಿಷ್ಟು ಮಾಹಿತಿ ಲಭ್ಯವಾಗಿದೆ ಅಂತ ಹೇಳ್ಬೋದು ಶರ್ಮಿತಾ. ಪ್ರಮುಖವಾಗಿ ಏನು ಇಷ್ಟು ದಿವಸ ಒಂದು ಕಾವೇರಿ ಎಲ್ಲೋ ಒಂದ್ ಕಡೆ ರಾಜ್ಯ ರಾಜಕಾರಣದಲ್ಲಿ ಮರೆತು ಹೋಗ್ತಾ ಇತ್ತೇನೋ ಅಂತಕ್ಕಂಥ ಒಂದು ಮಟ್ಟಿಗೆ ಹೋಯಿತು. ಆದ್ರೆ ಇವತ್ತಿನ ಒಂದು ಬೆಳವಣಿಗೆಯನ್ನು ನೋಡಿದಾಗ siddaramaiah ಒಂದು ವಾಸ ಮಾಡ್ತಾ ಇರ್ತಕ್ಕಂಥ ಕಾವೇರಿ ನಿವಾಸ ಒಂದು ಶಕ್ತಿ, ರಾಜಕೀಯ ಶಕ್ತಿ ಕೇಂದ್ರವಾಗಿ ಮಾರ್ಪಡಿಸಿದೆ ಅಂದ್ರೆ ತಪ್ಪಿಲ್ಲ ಅಂತ ಹೇಳ್ಬೋದು. ಆದ್ರೆ ಪ್ರಮುಖವಾಗಿ ಏನು ಒಬ್ಬರೊಬ್ಬರ ಮುಖ ನೋಡದೇ ಇರ್ತಕ್ಕಂಥ ರಾಜಕಾರಣಿಗಳು ಇವತ್ತು ಒಂದೇ ವೇದಿಕೆಯಲ್ಲಿ ಕೂತ್ಕೊಂಡು ಅಕ್ಕಪಕ್ಕ ಕೂತ್ಕೊಂಡು ಸರ್ಕಾರವನ್ನ ಉಳಿಸೋ ಬಗ್ಗೆ ಮತ್ತು ಬಿಜೆಪಿಗೆ ಒಂದು ಟಾಂಗ್ ಕೊಡೋ ನಿಟ್ಟಿನಲ್ಲಿ ಒಂದು ಚರ್ಚೆ ಮಾಡ್ತಿರೋದು ಬಹಳ ಒಂದು ಕುತೂಹಲ ಮೂಡಿಸಿದೆ ಅಂತ ಹೇಳ್ಬೋದು. ಅಂದ್ರೆ ಬಿಜೆಪಿ ಯಾವ ರೀತಿಯ ಒಂದು ನಡೆ ಕೊಡುತ್ತೆ ಮತ್ತು ಬಿಜೆಪಿ ನಾಲ್ಕುವರೆಗೆ ರಾಜ್ಯಪಾಲರಿಗೆ ದೂರು ಕೊಡುತ್ತೆ, ಆ ದೂರಿನಲ್ಲಿ ಯಾವ ಯಾವ ಅಂಶಗಳನ್ನ ಒಂದು ಬಿಜೆಪಿ ಸೇರ್ಸುತ್ತೆ, ಆ ಅಂಶಗಳನ್ನ ನೋಡ್ಕೊಂಡ್ಬಿಟ್ಟು ಕಾಂಗ್ರೆಸ್ ಕೂಡ ಒಂದು ಕಾಂಗ್ರೆಸ್ ಮತ್ತು ಜೆಡಿಎಸ್ ಕೂಡ ಒಂದು ರಾಜ್ಯಪಾಲರಿಗೆ ದೂರು ಕೊಡೋ ನಿಟ್ಟಿನಲ್ಲಿ ಇವತ್ತಿನ ಒಂದು ಸಭೆಯಲ್ಲಿ ಚರ್ಚೆ ಆಗ್ತಿದೆ ಅಂತಕ್ಕಂಥದ್ದು. ಇದೇ ಒಂದು ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವರು ಏನೋ ದಂಗೆ ಅಂತಕ್ಕಂಥ ಒಂದು ಹೇಳಿಕೆ ನೀಡಿದ್ರು. ಆ ಹೇಳಿಕೆ ಕೂಡ ಒಂದು ಸಭೆಯಲ್ಲಿ ಪ್ರಸ್ತಾಪವಾಗಿದೆ ಅಂತಕ್ಕಂಥದ್ದು. ಅಂದ್ರೆ ಎಲ್ಲೋ ಒಂದ್ ಕಡೆ ಆ ಹೇಳಿಕೆಯನ್ನ ನೀಡಬಾರ್ದಿತ್ತು ಅಂತಕ್ಕಂತ ಒಂದು ಸಲಹೆಯನ್ನ ಮಾತನ್ನ ಒಂದು siddaramaiah ಅವರು ಸಭೆ ಮುಂದೆ ಇಟ್ಟಿದ್ದಾರೆ ಅಂತಕ್ಕಂಥದ್ದು. ಅಂದ್ರೆ ಪದೇ ಪದೇ ಒಂದು ಬಿಜೆಪಿ ಅವರು ನಮ್ಮನ್ನ ಕೆಣಕ್ತಕ್ಕಂಥ ಒಂದು ಪ್ರಯತ್ನ ಮಾಡಿದ್ರು, ಅದಕ್ಕೆ ನಾನು ಒಂದು ಆ ಹೇಳಿಕೆಯನ್ನ ಬಿಟ್ಟೆ ಅಂತಕ್ಕಂಥ ಸಮಜಾಯಿಷಿಯನ್ನು ಕೂಡ ಕುಮಾರಸ್ವಾಮಿ ಅವರು ನೀಡಿದ್ದಾರೆ ಅಂತಕ್ಕಂಥದ್ದು. ಇದ್ರ ಜೊತೆ ಜೊತೆಗೇನ ಮತ್ತು ಒಂದು ಬಿಬಿಎಂಪಿ ಮೇಯರ್ ಮತ್ತು ಉಪ ಮೇಯರ್ ಚುನಾವಣೆ ಕೂಡ ಸಂಬಂಧಪಟ್ಟಿರ್ತಕ್ಕಂಥ ಚರ್ಚೆಗಳು ಇಲ್ಲಿ ಆಗ್ತಾ ಇದೆ ಅಂತ ಹೇಳ್ಬೋದು Sharmita.
Srinivas, at the same time ಈಗ ನಮ್ಮ ಪಕ್ಷದ ಶಾಸಕರೇ ಸರಿ ಇಲ್ಲ ರೀ ಅನ್ನೋ ಮಾತನ್ನ siddaramaiah ಅವರು ನಿನ್ನೆ ಮೀಟಿಂಗ್ ಆದಾಗ ರಾತ್ರಿ ಹೇಳಿದ್ರು. ಅಂದ್ರೆ ಭಿನ್ನಾಭಿಪ್ರಾಯ ಇರ್ಬೋದು, ಒಂದ್ ಕಡೆ ಸಚಿವ ಸ್ಥಾನ ನಮಗೆ ಕೊಡ್ಬೇಕು ಅಂತ ಇವರು ನಾವು ಒಂದು ಬಂಡಾಯ ಮಾಡ್ತೀವಿ ಅಂತ ಹೇಳೋದು, ಈ ರೀತಿ ವರ್ತನೆಗಳು ನಮ್ಮ ಶಾಸಕರಲ್ಲೇ ಸರಿ ಇಲ್ಲ ಅಂತ. ಆ ಶಾಸಕರನ್ನ ಈಗ ಹಿಡಿದಿಟ್ಕೊಳ್ಳೋದಕ್ಕೆ ಏನಾದ್ರೂ ತಂತ್ರ ಮಾಡಿದಾರ ಇವರೆಲ್ಲ ಸೇರಿ ನಾಯಕರು?
ಪ್ರಮುಖವಾಗಿ ಆ ವಿಚಾರದ ಬಗ್ಗೆ ಕೂಡ ಇಲ್ಲಿ ಪ್ರಮುಖವಾಗಿ ಚರ್ಚೆ ಆಗ್ತಾ ಇದೆ ಅಂತ ಹೇಳ್ಬೋದು ಶರ್ಮಿತಾ. ಯಾಕಂದ್ರೆ ಇಲ್ಲಿ ಕಾಂಗ್ರೆಸ್ ಒಂದು ಶಾಸಕರು ಏನು ತಮ್ಮ ಅತೃಪ್ತಿಯನ್ನ ಒಂದು ಹೊರ ಹಾಕ್ತಾ ಇದ್ದಾರೆ ಬಹಿರಂಗವಾಗಿ. ಈ ಬಹಿರಂಗವಾಗಿ ನಮ್ಮ ಶಾಸಕ ಹೇಳಿಕೆಯನ್ನ ಕೊಡ್ತಿರೋದ್ರಿಂದನೇ ಒಂದು ಆಪರೇಷನ್ ಕಮಲಕ್ಕೆ ನಾವೇ ಕುಮ್ಮಕ್ಕು ಕೊಟ್ಟಂಗಾಗಿದೆ. ಹೀಗಾಗಿ ಒಂದು ಬಿಜೆಪಿ ಇದೇ ವಿಚಾರವನ್ನ ಇಟ್ಕೊಂಡು ಆ ಪಕ್ಷವನ್ನ ಮತ್ತು ಸರ್ಕಾರವನ್ನ ಅಸ್ಥಿರಗೊಳಿಸ್ತಕ್ಕಂಥ ಒಂದು ಕೆಲಸಕ್ಕೆ ಕೈ ಹಾಕಿದೆ ಅಂತಕ್ಕಂಥದ್ದು. ಹೀಗಾಗಿ ಯಾವೆಲ್ಲ ಅತೃಪ್ತ ಶಾಸಕರಿದ್ದಾರೆ ಆ ಶಾಸಕರನ್ನ ಕರೆಸೋಣ, ಮತ್ತೊಂದ್ಸಾರಿ ಕರೆದು ಬಿಟ್ಟು ಮಾತನಾಡೋಣ, ಮಾತನಾಡಿ ಯಾವುದೇ ಒಂದು ಕಾರಣಕ್ಕೂ ಕೂಡ ಒಂದು ಪಕ್ಷವನ್ನು ತೊರೆಯಬಾರದು, ಆಪರೇಷನ್ ಕಮಲಕ್ಕೆ ಮುಂದಾಗಬಾರ್ದು ಅಂತಕ್ಕಂಥ ಒಂದು ಸೂಚನೆ ಕೂಡ ಕೊಡೋಣ ಅನ್ನೋ ಒಂದು ಮಾಡ್ತಾರೆ.
ಶ್ರೀನಿವಾಸ್, ಬಿ ಆನ್ಲೈನ್ ಮಾತಾಡ್ತೀನಿ. ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ನೋಡೋಣ ಅದನ್ನೀಗ. ಆಪರೇಷನ್ ಕಮಲ ಹಿನ್ನೆಲೆಯಲ್ಲಿ ಕೈ ಜೆಡಿಎಸ್ ಒಗ್ಗಟ್ಟು ಮಂತ್ರವನ್ನ ಈಗ ಜಪಿಸ್ತಾ ಇದೆ. ಬಿಜೆಪಿಗೆ ತಿರುಗೇಟು ಕೊಡೋದಕ್ಕೆ ಜೆಡಿಎಸ್ ಹಾಗೇನೆ ಕಾಂಗ್ರೆಸ್ ಈಗ ಒಗ್ಗಟ್ಟನ್ನ ಪ್ರದರ್ಶನ ಮಾಡಲೇಬೇಕು, ಅದು ಅನಿವಾರ್ಯ ಪರಿಸ್ಥಿತಿ ಕೂಡ. ಗೌಡ್ರ ತಂತ್ರ, siddaramaiah ಮಂತ್ರ, ಡಿಕೆಶಿ ಶಕ್ತಿ, HDK ದಾಳ, ಇದಿಷ್ಟೂ ಸೇರಿಸ್ಕೊಂಡು ಈಗ ಕಾಂಗ್ರೆಸ್ ಮತ್ತೆ ಜೆಡಿಎಸ್ನ ಶಾಸಕರು ಒಗ್ಗಟ್ಟನ್ನ ಪ್ರದರ್ಶನ ಮಾಡಲೇಬೇಕಾಗಿದೆ. ಅದ್ರ ಜೊತೆಗೆ ಪರಮೇಶ್ವರ್ ಅವರ ನಾಜೂಕು ನಡೆ, Dinesh Gundu Rao ಅವರ ಐಡಿಯಾ ಎಲ್ಲವೂ ಒಂದಾದ್ರೆ ಬಿಜೆಪಿ ಆಪರೇಷನ್ ಕಮಲಕ್ಕೆ ತಿರುಗೇಟು ಸುಲಭ ಅನ್ನೋ ಒಂದು ನಿರ್ಧಾರಕ್ಕೀಗ ಬಂದಿದ್ದಾರೆ. ಹಿನ್ನೆಲೆಯಲ್ಲಿ ಜೆಡಿಎಸ್ ಮತ್ತೆ ಕಾಂಗ್ರೆಸ್ನ ಎಲ್ಲಾ ಶಾಸಕರು ನಾಯಕರು ಒಗ್ಗಟ್ಟಾಗಿರೋದಕ್ಕೆ ಈಗ ನಿರ್ಧಾರವನ್ನ ಮಾಡಿಕೊಂಡಿದ್ದಾರೆ ಅಂತ ಗೊತ್ತಾಗಿದೆ. ಈಗ ಆಪರೇಷನ್ ಕಮಲಕ್ಕೆ ಟಾಂಗ್ ನೀಡಲೇಬೇಕು ಅಂತ ಪಣವನ್ನ ಈಗ ನಾಯಕರು ತೊಟ್ಟಿರೋದು ದೋಸ್ತಿ ಸರ್ಕಾರದ ಮುಖಂಡರು. ಬಿಜೆಪಿ ನಡೆಯಿಂದ ಕಾಂಗ್ರೆಸ್ ಮತ್ತೆ ಜೆಡಿಎಸ್ನವರು ಬೇಸತ್ತಿದ್ದಾರೆ. ಆಪರೇಷನ್ ಕಮಲವನ್ನ ಸವಾಲಾಗಿ ಈಗ ಕುಮಾರಸ್ವಾಮಿ ಅವರು ಸ್ವೀಕಾರ ಮಾಡಿದಾರಂತೆ. ಸರ್ಕಾರ ಹೆಂಗಾದ್ರೂ ಮಾಡಿ ಉಳಿಸ್ಕೊಳ್ಳೇಬೇಕು ಅನ್ನೋ ಹಠಕ್ಕೂ ಕುಮಾರಸ್ವಾಮಿ ಅವರು ಬಿದ್ದಿದ್ದಾರೆ. ಅದ್ರ ಜೊತೆಗೆ ಒಬ್ಬ ಶಾಸಕ ಕೂಡ ಪಕ್ಷ ಬಿಟ್ಟು ಹೋಗಬಾರದು, ಆ ರೀತಿ ನೋಡ್ಕೊಳ್ಬೇಕು ಅಂತ ನಿರ್ಧಾರವನ್ನ ನಾಯಕರು ಮಾಡ್ಕೊಂಡಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಇನ್ಫಾರ್ಮೇಶನ್ ಕೊಡೋದಕ್ಕೆ ಫೋನ್ ಸಂಪರ್ಕದಲ್ಲಿ ನಮ್ಮ ರಿಪೋರ್ಟರ್ ಶ್ರೀನಿವಾಸ್ ಹಲ್ಕಟ್ಟಿ ಜಾಯಿನ್ ಆಗಿದ್ದಾರೆ. ಶ್ರೀನಿವಾಸ್, ಆಗ್ಲೇ ಸಭೆಯಲ್ಲಿ ಏನೆಲ್ಲ ಮಾತುಕತೆ ಆಯ್ತು ಅಂತ ನೀವು ಮಾಹಿತಿಯನ್ನ ಕೊಡ್ತಾ ಇದ್ರಿ. ಈಗ ಶತಾಯ ಗತಾಯ ಹೆಂಗಾದ್ರೂ ಮಾಡಿ ಈ ದೋಸ್ತಿ ಸರ್ಕಾರವನ್ನ ಉಳಿಸ್ಕೊಳ್ಬೇಕು ಅಂತ ಕಾಂಗ್ರೆಸ್ ಮತ್ತೆ ಜೆಡಿಎಸ್, ಅದರಲ್ಲೂ ಪ್ರಮುಖವಾಗಿ ಸಿಎಂ ಕುಮಾರಸ್ವಾಮಿ ಅವರು ಹಠ ಕಟ್ಟಿದ್ದಾರೆ, ಪಣ ತೊಟ್ಟಿದ್ದಾರೆ ಅಂತ ಮಾಹಿತಿ ಸಿಕ್ಕಿದೆ. ಅಂದ್ರೆ ಯಾವ ರೀತಿ ಇದು, ಯಾರೆಲ್ಲ ಐಡಿಯಾದಲ್ಲಿ ಬೇಕಾಗುತ್ತೆ?
ಶರ್ಮಿತಾ, ಪ್ರಮುಖವಾಗಿ ಸರ್ಕಾರವನ್ನ ಉಳಿಸ್ಕೊಳ್ಳೇಬೇಕು ಅಂತಕ್ಕಂಥ ಒಂದು ಹಠವನ್ನು ತೊಟ್ಟಿರ್ತಕ್ಕಂತಹ ಕಾಂಗ್ರೆಸ್ ಮುಖಂಡರು, ಜೆಡಿಎಸ್ ಮುಖಂಡರು ಒಂದ್ ಕಡೆ ಆದ್ರೆ, ಮತ್ತೊಂದ್ ಕಡೆ ರಂಗ ಪ್ರವೇಶವನ್ನು ಮಾಡಿರ್ತಕ್ಕಂಥ ದೇವೇಗೌಡರು ರಾಜಕೀಯ ತಂತ್ರಗಾರಿಕೆಗೆ ಒಂದು ಚಾಣಾಕ್ಷತೆ ಕೂಡ ಒಂದು ಹೆಸರು ಮಾಡಿದವರು. ಅವರು ಕೆಲವೊಂದಿಷ್ಟು ತಂತ್ರಗಳನ್ನ ಹೇಳಿದ್ದಾರೆ ಅಂತಕ್ಕಂಥದ್ದು. ಅದಕ್ಕೆ ಪ್ರತಿತಂತ್ರವಾಗಿ ಕೆಲವೊಂದಿಷ್ಟು ಮಂತ್ರಗಳು ಕೂಡ ಒಂದು siddaramaiah ಇರ್ಲಿ ಅನ್ನೋ ಒಂದು ಕಾರಣಕ್ಕೆ, ಅಂದ್ರೆ ನಾಜೂಕಿನಿಂದಾಗಿನೇ ಕೂಡ ಒಂದು siddaramaiah 5 ವರ್ಷ ಸರ್ಕಾರವನ್ನು ಪೂರೈಸಿದ್ರು. ಹೀಗಾಗಿ ಅವರ ಒಂದಿಷ್ಟು ತಂತ್ರಗಾರಿಕೆ ಕೂಡ ಇದರಲ್ಲಿ ಸೇರ್ಬೇಕು. ಜೊತೆಗೆ ಒಂದು ಪರಮೇಶ್ವರರ ನಾಜೂಕು ನಡೆ, siddaramaiah ನವರ ಒಂದು ತಂತ್ರಗಾರಿಕೆ ಮತ್ತು ಮುಖ್ಯಮಂತ್ರಿಗಳ ಒಂದು ದಾಳ ಉರುಳಿಸಿಕೆಯ ರೀತಿ ಎಲ್ಲವೂ ಕೂಡ ಸೇರಿದ್ರೆ ನಾವು ಸರ್ಕಾರವನ್ನ ಗಟ್ಟಿ ಮಾಡ್ಕೋಬಹುದು ಮತ್ತು ಸರ್ಕಾರವನ್ನ ಉಳಿಸ್ಕೋಬಹುದು. ಹಾಗೆ ಒಂದು ಬಿಜೆಪಿಗೆ ತಕ್ಕದಾಗಿರ್ತಕ್ಕಂಥ ತಿರುಗೇಟನ್ನ ಕೊಡಬಹುದು ಅಂತಕ್ಕಂಥ ಒಂದು ನಿರ್ಧಾರಕ್ಕೆ ಕಾಂಗ್ರೆಸ್ ಮತ್ತು ಜೆಡಿಎಸ್ ಮುಖಂಡರು ಬಂದಿದ್ದಾರೆ. ಆ ಒಂದು ನಿಟ್ಟಿನಲ್ಲೇ ಕೂಡ ಒಂದು ಸುದೀರ್ಘವಾಗಿರ್ತಕ್ಕಂಥ ಚರ್ಚೆಯನ್ನು, ಅಂದ್ರೆ ಇದೀಗ 1 ಗಂಟೆಗೂ ಕೂಡ ಹೆಚ್ಚು ಕಾಲ ಒಂದು ಸಭೆ ಆರಂಭವಾಗಿದೆ. ಈ ಎಲ್ಲ ವಿಚಾರ ಬಗ್ಗೆ ಕೂಡ ಒಂದು ಸಭೆಯಲ್ಲಿ ಚರ್ಚೆ ಆಗ್ತಿದೆ ಅಂತಕ್ಕಂಥದ್ದು. ಅಂದ್ರೆ ಬಿಜೆಪಿಯನ್ನ ಯಾವೆಲ್ಲ ಕಾಂಗ್ರೆಸ್ ಶಾಸಕರನ್ನು ಸಂಪರ್ಕ ಮಾಡಿದ್ದಾರೆ, ಆ ಎಲ್ಲ ಶಾಸಕರನ್ನು ಕೂಡ ಕರೆಯೋದು, ಕರೆದು ಬಿಟ್ಟು ಮಾತನಾಡ್ಸೋದು, ಅವರಿಗೆ ಅವರ ಕ್ಷೇತ್ರಕ್ಕೆ ಬೇಕಾಗಿರ್ತಕ್ಕಂಥ ಅನುದಾನದ ವಿಚಾರ ಆಗಿರ್ಬೋದು ಮತ್ತು ಅವರ ಕ್ಷೇತ್ರಕ್ಕೆ ಬೇಕಾಗಿರ್ತಕ್ಕಂಥ ಅಧಿಕಾರಿಗಳನ್ನ ವರ್ಗಾವಣೆ ಮಾಡಿರ್ತಕ್ಕಂಥ ವಿಚಾರ ಆಗಿರ್ಬೋದು, ಎಲ್ಲ ವಿಚಾರಗಳನ್ನ ಇಟ್ಟುಕೊಂಡು ಶಾಸಕರನ್ನ ಅತೃಪ್ತಿಗೊಂಡಿರ್ತಕ್ಕಂಥ ಶಾಸಕರ ಒಂದು ಮನವೊಲಿಸ್ತಕ್ಕಂಥ ಕೆಲಸಕ್ಕೆ ಮುಂದಾಗೋದು, ಈ ಎಲ್ಲ ರೀತಿ ವಿಚಾರವಾಗಿ ಏನೆಲ್ಲ ಅಸಮಾಧಾನಗಳಿದೆ ಮತ್ತು ಬಿಜೆಪಿಗೆ ಯಾವ ಯಾವ ರೀತಿಗಳಲ್ಲಿ ನಾವು ತಿರುಗೇಟ ನೀಡಬೇಕು ಅಂತಕ್ಕಂಥ ಎಲ್ಲ ವಿಚಾರದ ಬಗ್ಗೆ ಕೂಡ ಇಲ್ಲಿ ಚರ್ಚೆ ಆಗ್ತಾ ಇದೆ. ಒಂದು ವೇಳೆ ಏನು ಬಿಜೆಪಿ ಕೇಂದ್ರದ ಸಂಸ್ಥೆಗಳನ್ನ ದುರ್ಬಳಕೆ ಮಾಡಿಕೊಂಡಿದ್ದೆ ಆದಲ್ಲಿ ನಮ್ಮ ರಾಜ್ಯ ಸರ್ಕಾರದಲ್ಲೂ ಕೂಡ ಕೆಲವೊಂದಿಷ್ಟು ಸಂಸ್ಥೆಗಳು ಬರ್ತವೆ. ಆ ಸಂಸ್ಥೆಗಳನ್ನು ಕೂಡ ನಾವು ಕೂಡ ಬಳಸ್ಕೊಳ್ಳೋದ್ರ ಮೂಲಕ ಬಿಜೆಪಿಗೆ ತಿರುಗೇಟನ್ನ ನೀಡಬೇಕು ಅಂತಕ್ಕಂಥ ಒಂದು ವಿಚಾರ ಕೂಡ ಈ ಒಂದು ಸಭೆಯಲ್ಲಿ ಚರ್ಚೆ ಆಗ್ತಿದೆ. ಪ್ರಮುಖವಾಗಿ ಏನು ಬಿಜೆಪಿ ಮುಖಂಡರು ಕಾಂಗ್ರೆಸ್ ಶಾಸಕರೊಂದಿಗೆ ಮತ್ತು ಜೆಡಿಎಸ್ ಶಾಸಕರೊಂದಿಗೆ ಮಾತನಾಡಿದ್ದಾರೆ. ಆ ಎಲ್ಲ ಮಾತಾಡಿರ್ತಕ್ಕಂಥ ಆಡಿಯೋ ಕ್ಲಿಪ್ಗಳನ್ನ ಮಾಹಿತಿಯನ್ನ ಸಂಗ್ರಹಿಸ್ಬಿಟ್ಟು ನಾವು ಕೂಡ ರಾಜ್ಯಪಾಲರಿಗೆ ದೂರನ್ನ ಕೊಡೋಣ ಅಂತಕ್ಕಂಥ ಒಂದು ಅಭಿಪ್ರಾಯ ಕೂಡ ಈ ಸಭೆಯಲ್ಲಿ ವ್ಯಕ್ತವಾಗಿದೆ ಅಂತ ಹೇಳ್ಬೋದು Sharmita.
Okay, thank you Srinivas ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.